ಹ್ಮ್
ಹಗಲಿನ ಯುದ್ಧವನ್ನು ಎಣಿಸುವಾಗ ಮನ ಕರಗುತ್ತಾ ಇದೆ.
ಹ್ಮ್
ಹಲವು ಕರಿಗಳು ಸೇರಿ ಸಿಂಹದ ಮರಿಯೊಂದನ್ನು ಹಿಸುಕಿ ಹೊಸಕಿಕೊಂಡಂತೆ ಚಕ್ರವ್ಯೂಹವನ್ನು ಪ್ರವೇಶಿಸಿದಂತಹ ಅಭಿಮನ್ಯುವನ್ನು ಅಧಿರಥ ಷಡುರಥರಾದಂತಹ ನಾವೆಲ್ಲ ಒಟ್ಟು ಸೇರಿ ಮಣ್ಣುಗೂಡಿಸಿದವಲ್ಲ.
ಆ ಹ್ಮ್ ಆ
ಎಳೆಯ ಹುಡುಗ ಬದುಕಿ ಉಳಿದು ಸಾಧಿಸುವಂತದ್ದು ಬಹಳಷ್ಟು ಇತ್ತು. ಆದರೆ ನೆಲಕ್ಕಾಗಿ ಅಣ್ಣ ತಮ್ಮಂದಿರ ಮಕ್ಕಳ ಬಗ್ಗೆ ಯುದ್ಧ, ಬ್ರಾಹ್ಮಣರಾದಂತಹ ಇದರಲ್ಲಿ ಪಾಲ್ಗೊಳ್ಳಬೇಕಿತ್ತೇ?
ಆ
ಬೇಡ, ಅಗತ್ಯವಿರಲಿಲ್ಲ. ಮಗ ಹಸಿವಿನ ಹಾಲಿಗಾಗಿ ಆಸೆ ಪಟ್ಟ, ಅವನ ಆಸೆಯನ್ನು ಪೂರೈಸುವುದಕ್ಕಾಗಿ ಪಾಂಚಾಲಕ್ಕೆ ಹೋದೆ. ಮಿತ್ರದ್ರೋಹಿಯಾತ ನನ್ನ ಗುರುತೇ ಇಲ್ಲ ಅಂತ ಹೇಳಿದ. ಸೇವಕರಿಂದ ಕೊರಳಿಗೆ ಕೈ ಹಾಕಿ ದಬ್ಬುವುದಕ್ಕೆ ಆಜ್ಞೆ ಮಾಡಿದನಲ್ಲ. ಸ್ನೇಹದಲ್ಲಿ ಒಡಕು ಪ್ರತಿಜ್ಞೆ ಮಾಡಿದೆ. ಶಿಷ್ಯಾನ್ವೇಷಣೆಗೆ ಮುಂದಾದೆ, ಹಸ್ತಿನೆಗೆ ಬಂದೆ. ಶಿಷ್ಯನೇನೋ ದೊರಕಿದ, ಹೆಂಡತಿ ಮಕ್ಕಳು ಸುಖದಿಂದ ಕಾಲ ಕಳೆದರೋ. ಆದರೆ ಸುಖಕ್ಕೆ ಜೋತು ಬಿದ್ದಂತಹ ನಾನು ಇಲ್ಲಿಯೇ ಉಳಿಯಬೇಕಾಯಿತು.
ಹ್ಮ್
ಈ ಕ್ಷತ್ರಿಯರ ಕಟುನುಡಿಗಳನ್ನು ಕಿವಿಯಿಂದ ಕೇಳಬೇಕಾಯಿತು, ಅವರ ಹಂಗಿಗೆ ನಾನು ಒಳಗಾಗಬೇಕಾಯಿತು. ಅದಲ್ಲದೆ ಇದ್ರೆ ಯಜನ ಯಾಜನ ಅಧ್ಯಯನ ಅಧ್ಯಾಪನಗಳಲ್ಲಿ ತೊಡಗಿ ಲೋಕಕ್ಷೇಮದ ಕಡೆ ನಾನು ಮನ ಹರಿಸಬೇಕಿತ್ತು. ಅದರ ಬದಲಾಗಿ ರಕ್ತ ಕ್ರಾಂತಿಗೆ ನಾನು ಮನ ಮಾಡಿದೆನಲ್ಲ, ಬೇಡವಾಗಿತ್ತು. ಇದೆಲ್ಲ ಬ್ರಾಹ್ಮಣನಾದ ನನಗೆ ಬೇಡವಾಗಿತ್ತು. ಬೇ
ಉಸುರಿದನು ಗುರುವಂದಿರಿಗೆನುತ ಕಾಣಿಸಿಕೊಳ್ಳನು ಕೌರವನ ಕಾಣುತ್ತಲಿ ನಿಶಿಯೊಳಗಿ ಬಂದಿರೀಕೆನಲು ಬಸವಳಿದು.
ಗುರುಗಳೇ,
ಜಯದ್ರಥ ಅಂತ ಹೇಳಿ ಅರೆ ಕಣ್ಣುಗಳಲ್ಲಿ ನೀರು ತುಂಬಿದೆ, ಅಳಬೇಡವಾ
ಹಾ, ಅವನಿಗೆ ಈ ಪ್ರಸಂಗದಲ್ಲಿ ಅದೇ ಕೆಲಸ.
ಮಗನೇ.
ಹಾ
ಬಿಡದಿಯನ್ನು ಸೇರುವಾಗ ನಗನಗುತ್ತಾ ಹೋದವರು ವಿಜಯೋತ್ಸವಾಚರಿಸೋಣ ಹೀಗೆಂದು ಹೇಳಿದವ.
ಹಾ ಹೌದು. ಹಾ ಹಾ
ನಾನಿನ್ನೂ ನಿದ್ರಿಸಿಲ್ವಪ್ಪ, ಮತ್ತೇನನ್ನೋ ಯೋಚನೆ ಮಾಡ್ತಾ ಇದ್ದೆ.
ಹಾ ಹಾ ಹಾ
ಈ ನಿಶಿ ಕಾಲದಲ್ಲಿ ಭಾವನನ್ನು ಕೂಡಿಕೊಂಡು ಇಲ್ಲಿಗೆ ಬಂದಿಯಲ್ಲ, ಯಾಕಪ್ಪ?
ಹಾ
ಗರುಡಿಯಾಚಾರ್ಯ ಕೇಳಯ್ಯ ಗುರುವರಿಯ ಅರಗುವೆನು ಸೈಂಧವಗೆ ಬಂದ ದುರ್ಘಟವಾಯೇ.
ಏನು
ನಾಳೆ ರವಿ ತೊಲಗದ ಮುಲ್ಲ ಸೈಂಧವ ನೃಪನ ಸೀಳುವೆನು ಸೀಳದಿರ ಅಗ್ನಿಕುಂಡದಲ್ಲಿಯೇ. ಬೀಳುವೆನು ಮುತ್ತ ಭಾಷೆಯ ತೊಟ್ಟ ಫಲುಗುಣನು ಮೇಲೇನು ಪಾಯ ಕಂಡೆನ ಗರುಗಿವ ಮಗೆ ಗುರುವರ್ಯ. ಆ
ಗುರುದೇವ,
ಸುಯೋಧನ?
ಹಸ್ತಿನೆಯ ರಾಜಾಂಗಣದಲ್ಲಿ ಚೆಂಡಾಟವನ್ನಾಡುತ್ತಿದ್ದಂತಹ ಮಕ್ಕಳು ಚೆಂಡು ಹಾಳು ಬಾವಿಯೊಳಗೆ ಬಿದ್ದಾಗ ಅದನ್ನು ಹೊರಗಾಣಿಸುವುದಕ್ಕೆ ಪ್ರಯತ್ನಶೀಲರಾಗಿ ಸಾಧ್ಯವಿಲ್ಲದೆ ಕಂಗೆಟ್ಟಂತಹ ವೇಳೆಯಲ್ಲಿ ನಮ್ಮ ಕಣ್ಣಿಗೆ ಗೋಚರನಾದದ್ದು ಒಬ್ಬ ಬಡ ಬ್ರಾಹ್ಮಣ.
ಆ ಹೇ
ಅವ ಕೇವಲ ದರ್ಬೆಯ ಪ್ರಯೋಗದಿಂದಲೇ ಆ ಚೆಂಡನ್ನು ಹೊರಗೆಸೆದ. ಆ ಹೊತ್ತಿಗೆ ಆಚಾರ್ಯರಾದಂತಹ ಭೀಷ್ಮರು ನಮ್ಮಲ್ಲಿ ಹೇಳಿದ್ದು, ಇವ ಬೇರೆ ಯಾರು ಅಲ್ಲ, ದ್ರೋಣಾಚಾರ್ಯ. ಇನ್ನು ಮುಂದೆ ಹಸ್ತಿನೆಯ ಮಕ್ಕಳಿಗೆ ಕುಲಗುರು ಇವ ಎನ್ನುವ ಹಾಗೆ.
ಆಟದ ಬಯಲಲ್ಲಿ ನನ್ನನ್ನು ಕಂಡವರು.
ಹೌದು.
ಕಾಲವೆಷ್ಟು ಕಳೆದು ಹೋಯಿತು, ಯಾಕೆ ಅದನ್ನು ನೆನಪು ಮಾಡ್ತಾ ಇದ್ಯಪ್ಪ?
ಆ ಗುರುಗಳೇ, ಅಂದಿನಿಂದ ಇಂದಿನವರೆಗೆ ಸುಯೋಧನನ ಏಳಿಗೆಗೆ ಬೇಕಾಗಿ, ಹಸ್ತಿನೆಯ ಪೀಠದ ಮೇಲಿರುವಂತಹ ಗೌರವಕ್ಕೆ ಬೇಕಾಗಿ ನಿಮ್ಮದಾದಂತಹ ದೇಹವನ್ನು ಎಷ್ಟು ತೇದಿದ್ದೀರಿ ಎನ್ನುವುದು ನಾವು ಅರ್ಥವಿಸಿಕೊಂಡವರಾಗಿದ್ದೇವೆ.
ಓ ಗುರುಕುಲದಲ್ಲಿ ಹುಟ್ಟಿದ ಮಕ್ಕಳೆಲ್ಲ ವಿದ್ಯಾವಂತರಾಗಬೇಕು, ಸತ್ಪ್ರಜೆಗಳಾಗಬೇಕು ಎನ್ನುವಂತಹ ಆಶಯವನ್ನು ಹೊಂದಿದವ ನಾನು.
ಆ ಆ ಗುರುಗಳೇ, ಇದು ನಿಮಗೆ ನಿದ್ದೆ,
ಓ ಬರ್ಲಿಲ್ವಪ್ಪ?
ನಮಗೆ ಇನ್ನು ನಿದ್ದೆ ಬರುವುದಿಲ್ಲ, ಬಂದರೂ ಅವ ಬಿಡುವುದಿಲ್ಲ.
ಅದೇನ ಏನಾಯ್ತು?
ಇದು ಸಮಸ್ಯೆ ಆಗಿದೆ ಗುರುಗಳೇ.
ಹೊರಗಡೆ ನಾನು ಮಲಗಿ ಮಲಗಿ ನಿದ್ರೆ ಬರುದು, ತೂಕಡಿಕೆ ನಿದ್ರೆ ಬರ್ತದೆ.
ಯಾರಿಂದ ಯಾರಿಗೆ?
ಗುರುಗಳೇ,
ಓ, ಒಗ್ಗಟ್ಟಾಗಿ ಯಾಕೆ ಹೇಳ್ತೀಯಪ್ಪ?
ನಿನ್ನೆ ಚಕ್ರವ್ಯೂಹವನ್ನು ಬಲಿದವರು ಅರ್ಜುನನೊಬ್ಬ ತಪ್ಪಿದರೆ ಮಿಕ್ಕ ದೂರ್ಜಟಿ ಮೊದಲಾದ ಭಟರಾದವರೆನಗಿದಿರೆ ಊರ್ಜಿತ ಚಕ್ರವ್ಯೂಹವನ್ನು ರಚಿಸಿ ಗರ್ಜಿಸಿ ಕಟ್ಟುವೆ ಧರ್ಮಪುತ್ರನನು.
ಹ್ಮ್, ನಿಜ. ಆ ಮಿಕ್ಕ ಹೌದು, ಆ ಆಡಿದಂತೆ ಮಾಡಿದ್ದೇನೆ.
ಹೌದಲ್ಲ?
ಓಹೋ,
ಅಭಿಮನ್ಯುವಿನ ವಧೆಯಾಗಿದೆ.
ನಿಜ.
ತದನಂತರದ ವರ್ತಮಾನ ತಿಳಿದಿದ್ದೀರೇ?
ಏನು
ಸುಭದ್ರೆ ಶೋಕತಪ್ತಳಾಗಿದ್ದಂತಹ ವೇಳೆಯಲ್ಲಿ ಪಾರ್ಥ ಅಲ್ಲಿಗೆ ಬಂದು ಭಾಷೆಯೊಂದನ್ನು ಹಾಕಿದ್ದಾನೆ.
ಏನದು?
ನಾಳೆ ಸೂರ್ಯೋದಯದಿಂದ ಹೊರತುಪಡಿಸಿ ಸೂರ್ಯಾಸ್ತಮಾನದ ಒಳಗಾಗಿ ಸೈಂಧವನ ಶಿರವನ್ನು ಕತ್ತರಿಸ್ತೇನೆ, ಅದಲ್ಲ ಅಂತಾದ್ರೆ ಅಗ್ನಿಕುಂಡವನ್ನು ರಚಿಸಿ ನಾನು ಅದಕ್ಕೆ ಪ್ರಾಣಾಹುತಿಯನ್ನು ಮಾಡಿಕೊಳ್ತೇನೆ ಅಂತ.
ಅರ್ಜುನ ಪ್ರತಿಜ್ಞಾಬದ್ಧನಾಗಿದ್ದಾನೆ.
ಹೌದು ಗುರುಗಳೇ, ಮುಳ್ಳಿನಿಂದ ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕು.
ಹಾ,
ಪಾರ್ಥ ಬರ್ತಾನೆ ಅಂತಾದ್ರೆ ಪಾರ್ಥನ ಪರಾಕ್ರಮಕ್ಕೆ ಗರಿಯಾದದ್ದು ತಾವು ಕಲಿಸಿದಂತಹ ವಿದ್ಯೆ. ನನ್ನ ಭಾವ ಅವ ನಾಳೆ ಸಾಯ್ತಾನೆ ಎನ್ನುವುದಕ್ಕಿಂತಲೂ ಅವನಿಗೇನಾದ್ರೂ ಒಂದು ಕೂದಲು ಕೊಂಕಿತು ಅಂತಾದ್ರೂ ಅದು ಹಸ್ತಿನೇ ನನಗೆ ಅಪಮಾನ ಅಲ್ವೇ ಗುರುಗಳೇ? ನಿಮ್ಮಂತವರ ಗರಡಿಯಲ್ಲಿ ಪಳಗಿದ ನನಗೆ ಸೋಲವಾಗುತ್ತದೆ ಅಂತಾದ್ರೆ ಅದು ನಿಮಗೆ ಹಿತ ಅನ್ನಿಸ್ತದೆಯೇ? ಅವನ ಪ್ರಾಣವನ್ನೊಂದು ಕಾಪಾಡಬೇಕು.
ಕೌರವರಾಯ ಕೇಳಯ್ಯ ಶೌರ್ಯ ತಂತ್ರವಿದೆಲ್ಲ. ಅಯ್ಯ ಕೌರವರಾಯ ಕೇಳಯ್ಯ ಶೌರ್ಯ ತಂತ್ರವಿದೆಲ್ಲ. ಮೀರುವರಾರುಂಟು ಜಗದಿ ಭೂರಿ ಮಹಿಮೆಯ. ಆತ ಪಾಂಡು ಸುತರ ಭಾರ ಆತುಕೊಂಡಿರ್ಪನು ನರನು. ಸೋತು ಪೋಪುದುಂಟಿ ಬಯಲ ಮಾತು, ಇದು ಬಯಲ ಮಾತೆಂದನು. ಶೌರ್ಯ ತಂತ್ರವಿದೆಲ್ಲ ಕೌರವರಾಯ.
ಸುಯೋಧನ,
ಗುರುಗಳೇ,
ಕುರುಕ್ಷೇತ್ರದಲ್ಲಿ ಪಾಂಡವರಿಗೆ ಅಡಿಗಡಿಗೆ ಜಯ,
ಹಾ
ಸುಯೋಧನಾದಂತಹ ನನಗೆ ಸೋಲು.
ಹಾ ಏನು ಮಾಡುವುದು, ನಾವು ಹುಟ್ಟಿದ ಗಳಿಗೆ ಸರಿ ಇಲ್ಲ ಕಾಣ್ತದೆ.
ಹೌದಪ್ಪ, ನಿನ್ನಲ್ಲಿ ಎಲ್ಲವೂ ಇದೆ, ಅಧಿಕಾರ ಇದೆ,
ಹಾ ಹಾ ಹಾ
ಧನಬಲವಿದೆ, ಜನಬಲವಿದೆ,
ಹಾ ಹಾ
ಕೂಗಿ ಕರೆದಾಗ ಓಡಿ ಬರುವಂತಹ ಸೇವಕ ವರ್ಗದವರಿದ್ದಾರೆ,
ಗುರುಬಲ ಇದೆ, ಗುರುಬಲ ಅದು ಸೇರಿಸಲಿಲ್ಲ ನೀವು.
ಮಿತ್ರರಿದ್ದಾರೆ, ಎಲ್ಲೋ ಇರಬೇಕಾದಂತಹ ಬಂಧುಗಳು ನಿನ್ನನ್ನು ಓಲೈಸಿಕೊಂಡಿದ್ದಾರೆ.
ಹಾ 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 ಯಾಕೆ?
ಯಾಕಾಗಿ? ನೀನು ಚಕ್ರವರ್ತಿಯಾಗಬೇಕು ಎನ್ನುವಂತಹ ಆಸೆಯನ್ನು ಹೊಂದಿ.
ಹೌದು. ಹಾ ಹಾ ಹಾ
ಆದರೇನು ಮಾಡೋಣ, ಎಲ್ಲವೂ ಇದ್ದು ನಿನ್ನ ಪಾಲಿಗೆ ದೈವಾನುಗ್ರಹ ಮಾತ್ರ ಇಲ್ಲ.
ಪಾಂಡವರಲ್ಲಿ ಯಾವುದೋ ಇಲ್ಲ, ಆದರೆ ದೈವಾನುಗ್ರಹ ಪೂರ್ಣವಿದೆ.
ಹಾ ಹಾ
ಆದ ಕಾರಣವೇ ಎಲ್ಲ ಸಂದರ್ಭದಲ್ಲಿಯೂ ಅವರು ಜಯವನ್ನು ಪಡೆಯುತ್ತಾ ಇದ್ದಾರೆ.
ಹಾ ಹಾ ಈಗ ನನಗೆ ದೈವಾನುಗ್ರಹ ಇಲ್ಲ ಅಂತ ಬೇಸರ ಇಲ್ಲ ನನಗೆ.
ಹ್ಮ್
ಓ, ಅವನಿಗೊಂದು ಸ್ವಲ್ಪ ದೈವಾನುಗ್ರಹ,
ನನಗೆ ದೈವಾನುಗ್ರಹ ಇಲ್ಲ ಗುರುಗಳೇ.
ಅಯ್ಯ, ನಿನ್ನೆಯ ದಿನ ಜಯ ಒದಗಿ ಬಂದಿದೆ ಎನ್ನುವಂತಹ ಸಂತೋಷದಲ್ಲಿ ನೀನಿದ್ದೆ.
ಅದು ಜಯದ್ರಥನಿಂದಲಾಗಿ.
ಹೌದೇ ಹೌದು.
ಹಾ
ಈಗ ನೀವೆಲ್ಲ ದುಃಖ ತಪ್ತರಾಗಿದ್ದೀರಿ.
ಹೌದು.
ಏನು ಮಾಡೋಣ?
ಹಾ
ಮನುಷ್ಯರಾದಂತಹ ನಮ್ಮ ಇಚ್ಛೆಯಂತೆ ಯಾವುದು ನಡೆಯುವುದಿಲ್ಲ.
ಹಾ
ದೈವೇಚ್ಛೆ ಎನ್ನುವುದು ಬೇರೆ ಇದೆ.
ಹಾ
ಪಾಂಡವರು ಶ್ರೀಕೃಷ್ಣಾನುಗ್ರಹಕ್ಕೆ ಭಾಜನರಾದವರು.
ಹಾ ಹಾ
ಮಮ ಪ್ರಾಣಾಹಿ ಪಾಂಡವಾಹ ಹೀಗೆಂದು ಶ್ರೀಕೃಷ್ಣ ಪಾಂಡವರ ತಾಯಿಯಾದಂತಹ ಕುಂತಿಗೆ ಮಾತು ಕೊಟ್ಟಿದ್ದಾನಂತೆ.
ಹಾ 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 ಹಾ
ಆದ ಕಾರಣ ಪಾಂಡವರ ರೋಮವನ್ನು ಕುಂಕಿಸುವುದಕ್ಕೆ ನನ್ನಿಂದಾಗಲಿ ನಿಮ್ಮಿಂದಲಾಗಲಿ ಎಲ್ಲ ಕೌರವ ಪಕ್ಷದ ಯಾವ ವೀರ ಯೋಧರಿಂದಲೂ ಸಾಧ್ಯವಿಲ್ಲವಪ್ಪ, ಸಾಧ್ಯ ಇಲ್ಲ.
ಅಯ್ಯೋ ದೇವ್ರೆ,
ಹಾಗಾದ್ರೆ
ಅಲ್ಲ ಅಲ್ಲ ಅಲ್ಲ, ಈಗ ಎಲ್ಲರೂ ಇದನ್ನೇ ಹೇಳುವುದಾದ್ರೆ ಮತ್ತೆ ಯಾಕೆ ನನಗೆ?
ನನ್ನ ಪ್ರಾಣಕ್ಕೆ ರಕ್ಷೆ ಇಲ್ವೇ? ಏ ಬಾವ, ಏ ಬಾವ, ಒಂದು ಚಾಪೆ ಕೊಡು, ನಾನು ಎಲ್ಲಿಗೆ
ಅಲ್ಲ, ನನಗೆ ಯಾಕೆ?
ಎಲ್ಲ ಚಿಂತಿಸುವ ಕೌರವೇಂದ್ರಗೆ ಧೈರ್ಯವ ದ್ರೋಣನನ್ನ ಹೇಳ್ದ ಬಿಡು ಬಿಡಿಂತ ಆ ಭಯ ಭಯಗಳ ಜಡಗ ವ್ಯೂಹವನ್ನು ರಚಿಸಿ ಜಡಗ ವ್ಯೂಹವನ್ನು ರಚಿಸಿ ಬಿಡದ ಕಾಯಿಲೆ ಸೈಂಧವನನು ಮೃಡನೆ ಬಂದಡ್ಡಯಿಸಿದರು ತಡೆದು ಕೊಂಬೆನು.
ಆಯ್ತು, ಎಲ್ಲರೂ ಹೀಗೆ ಹೇಳುವುದಾದ್ರೆ ಮತ್ತೆ ನಮ್ ನೀನೊಂದು ತಾಳ ಹಿಡ್ಕೋ ಬಾವ, ನಾನು ತಂಬೂರಿ ಹಿಡ್ಕೊಳ್ತೇನೆ, ಹೋಗುವ. ನಮಗೆ ಯಾವ್ದು ರಾಜ್ಯ ಎಂತ ಸಾಯುವುದಾದ್ರೆ ಎಲ್ಲ ಸಾಯುವುದಾದ್ರೆ ಎಲ್ಲರೂ ನಾನು ಸಾಯ್ಬೇಕು ಅಂತ ಬಯಸುವುದಾದ್ರೆ, ಈಗ ನಾನು ನಿಮಗೆ ಗೊತ್ತಿಲ್ಲ ಅಂತ ಹೇಳುವುದಲ್ಲ, ನನಗೆ ಗೊತ್ತಿರುವ ಒಂದು ವಿಷಯ ಹೇಳ್ತೇನೆ ಗುರುಗಳೇ.
ಏನಪ್ಪ ಹೇಳು.
ಈಗ ಮಕ್ಕಳು ಎಷ್ಟೇ ತಪ್ಪು ಮಾಡಿದ್ರು ತಾಯಿಯಾದವಳು ಮಕ್ಕಳನ್ನು ಕೊಲೆ ಮಾಡುವುದಕ್ಕೆ ಮನ ಮಾಡುವುದಕ್ಕುಂಟೆ?
ಇಲ್ಲ
ಮನೆ ಮಾಡ್ತಾಳೆ ಅಂತ ಆದ್ರೆ ಅವಳು ತಾಯಿ ಹೌದಾ?
ಅಲ್ಲ.
ಇದು ಪ್ರಶ್ನೆ ನಿಮಗೆ.
ಹಾಗಿದ್ರೆ ಗುರುವಾದಂತಹ ನಾನು
ತಾಯಿ
ಸಮಾನ.
ನಿಮ್ಮನ್ನು ಕಾಯಬೇಕು.
ಕಾಯಬೇಕು, ಬೇರೆ ಉಪಾಯ ಇಲ್ಲ. ಅವ ಸಾಯ್ತಾನೆ, ನನಗೆ ಭಾವ ಇಲ್ಲ ಅಂತ ಆಗ್ತದೆ ನಾಳಿನ ಪ್ರಸಂಗದಲ್ಲಿ.
ಹಸ್ತಿನಾವತಿಯ ಹಂಗಿಗೊಳಪಟ್ಟವನಾಗ.
ಕಾಯಬೇಕು ಈ ತರಳನೋರು
ಪ್ರಸಂಗ ಬೇರೆ ಮಾಡಿದ್ರೆ ಜಾಗ್ರತೆ ಪಾಪಿ.
ಬೇರೆಲ್ಲ ಕಾಯಬೇಕು ತರಳನೋರ್ವನ.
ತರಳ ನೋರ್ವನ, ಅದು ತರಳ ರೈವರ.
ಈ ಕಾಯಕ್ಕೆ ಏನೂ ಆಗದ ಹಾಗೆ ಗುರುವಾದಂತಹ ನಾನು ಏನಾದರೂ ಜಾಗ್ರತೆ ವಹಿಸಬೇಕು ಹೀಗೆಂದು ತಿಳಿಸಿದ್ದು ತಾನೆ. ಧೈರ್ಯವಾಗಿರಪ್ಪ, ನೀವೆಲ್ಲ ನನ್ನ ಶಿಷ್ಯಂದಿರು.
ಹೌದು ಗುರುಗಳೇ,
ನಿಮ್ಮ ಸಾವನ್ನು ಈ ಕಣ್ಣುಗಳಿಂದ ನಾನು ಕಾಣೆ, ಕಾಣುವುದಕ್ಕೆ ಖಂಡಿತ ಇಷ್ಟಪಡುವುದಿಲ್ಲವಪ್ಪ.
ನೀವು ಮನಸ್ಸು ಮಾಡದೆ ಈ ಪ್ರಸಂಗ ಮುಂದೆ ಹೋಗುವುದಿಲ್ಲ.
ಈಗ ಸೇನಾಧಿಪತಿ ನಾನು, ಆದ ಕಾರಣ ನಿಮ್ಮ ರಕ್ಷಣೆ ಹೊಣೆ ಪೂರ್ಣ ನನಗಿದೆ.
ಹಾ ಹಾ ಅದಕ್ಕಾಗಿ
ಜಯದ್ರಥನ ಪ್ರಾಣ ಅದಕ್ಕೆ ಯಾವುದೇ ಒಂದು ಕುಂದುರು ಬರದ ರೀತಿಯಲ್ಲಿ ಇದು ಜಡದ ವ್ಯೂಹ ರಚನೆ.
ಹಾ ಹಾ
ಒಂದೊಮ್ಮೆಗೆ ಹೊರನ ಕೈಲಾಸದಿಂದ ಇಳಿದು ಬಂದು ಅಡ್ಡಯಿಸಿದರು ಆತನನ್ನು ಲೆಕ್ಕಿಸಲಾರ.
ಹಾ ಹಾ
ಇದು ನಿಶ್ಚಯ.
ಗುರುಭ್ಯೋ ನಮಃ.
ಧೈರ್ಯವಾಗಿರು.
ಈಗ ಸ್ವಲ್ಪ ಧೈರ್ಯ ಬಂತು ನನಗೆ, ಪೂರ್ತಿ ಅಲ್ವಾ?
ಆ
ಆಗ ಗುರುಗಳು ಹೇಳಿದ ಮೇಲೆ ನನ್ನ ಪ್ರಾಣಕ್ಕೆ ಯಾವ ಚ್ಯುತಿಯೂ ಬರುವುದಿಲ್ಲ ಅಂತ ಗೊತ್ತಾಯಿತು.
ಇನ್ನೂ ನಿದ್ದೆ ಬಂದಿತ್ತಲ್ಲ.
ನಿದ್ದೆ ಬರ್ತದೆ ಅಂತ ನೋಡಬೇಕು.
ಏ ಶಿಬಿರದಲ್ಲಿ ರಾತ್ರಿ ಹೊತ್ತು ಕಳೆಯಿರಿ.
ತೂಕಡಿಕೆ ಯಾವಾಗ?
ಹಾ ಹಾ
ನಾಳೆ ವಿರೋಧಿ ಪಕ್ಷಗಳಿಂದ ಏನು ಸುದ್ದಿ ಬರ್ತದೆ ಎನ್ನುವಂತಹ ಪ್ರತೀಕ್ಷೆಯಲ್ಲಿರು.
ಸರಿ ಗುರು, ಬಾ.
ಬನ್ನಿ.